ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಲ್ಮಿಡಿ ಶಾಸನವನ್ನು ಕುರಿತಂಥ ಕೆಲವು ವಿಚಾರಗಳನ್ನು ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಮಾತನಾಡಿದ್ದೆವು. ಇವತ್ತು ನಮ್ಮ ಕೆಲವು ಸ್ಪರ್ಧಾ ಪರೀಕ್ಷಾರ್ಥಿಗಳಿಗೆ ಅನುಕೂಲ ಆಗಲಿ ಎಂದು ಬಿಟ್ಟು ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಹೇಗೆ ಹೇಗೆ ಬರಬಹುದು ಎನ್ನುವುದನ್ನು ಆಧಾರವಾಗಿಟ್ಟುಕೊಂಡು ಕೆಲವೇ ಕೆಲವು ಪಾಯಿಂಟ್ಸ್ಗಳನ್ನು ಇಲ್ಲಿ ನಿಮಗೆ ಈ ಮಾಹಿತಿಗಳ ರೂಪದಲ್ಲಿ ಕೊಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಕೆಲವು ವಿಚಾರಗಳನ್ನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿರುವಂತೆ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ದಾಖಲೆ. ಅಂದರೆ ಕನ್ನಡದ ಲಿಪಿ ಅಥವಾ ಕನ್ನಡದ ಅಕ್ಷರಗಳು ನಮಗೆ ಮೊಟ್ಟ ಮೊದಲು ಸಿಕ್ಕುವುದೇ ಹಲ್ಮಿಡಿ ಶಾಸನದಲ್ಲಿ. ಇದನ್ನು ಕುರಿತಂತೆ ಕೆಲವು ಮಾಹಿತಿಗಳನ್ನು ನಾವು ಗಮನಿಸ್ತಾ ಹೋಗೋಣ. ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು, ಅಂದರೆ ಐದನೇ ಶತಮಾನದ ಮಧ್ಯಭಾಗ. ಈ ಹಲ್ಮಿಡಿ ಶಾಸನ ಬನವಾಸಿಯ ಕದಂಬರ ಕಾಲದ ಒಂದು ಶಾಸನ. ಇದೊಂದು ಶಿಲಾಶಾಸನ ಎನ್ನುವುದು ನಮಗೆ ಗೊತ್ತಿರಬೇಕು. ಈ ಹಲ್ಮಿಡಿ ಶಾಸನವನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಡಾಕ್ಟರ್ ಎಂ ಎಚ್ ಕೃಷ್ಣ ಅವರು ಸಂಶೋಧಿಸಿದರು. ನಮ್ಮ ರಾಜ್ಯ ಮೊದಲು ಮೈಸೂರು ರಾಜ್ಯ ಅಂತ ಇದ್ದದ್ರಿಂದ ಮೈಸೂರು ಪುರಾತತ್ವ ಇಲಾಖೆ ಅಂತ ಇತ್ತು. ಆಗ ಮೈಸೂರು ಪುರಾತತ್ವ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥವರು ಸಂಶೋಧಕರಾಗಿದ್ದ ಡಾಕ್ಟರ್ ಎಂ ಎಚ್ ಕೃಷ್ಣ ಅವರು. ಅವರು ಈ ಶಾಸನವನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಪತ್ತೆ ಹಚ್ಚಿದರು. ಡಾಕ್ಟರ್ ಎಂ ಎಚ್ ಕೃಷ್ಣ ಅವರು ಈ ಶಾಸನದ ವಿಚಾರವನ್ನು ಮೊಟ್ಟ ಮೊದಲು ಮೈಸೂರು ಪುರಾತತ್ವ ಇಲಾಖೆಯ ವಾರ್ಷಿಕ ವರದಿಯಲ್ಲಿ ಪ್ರಕಟಿಸಿದರು. ಅಂದರೆ ಈ ಶಾಸನವನ್ನು ಪತ್ತೆ ಹಚ್ಚಿದ ನಂತರ ಶಾಸನದ ಬಗ್ಗೆ ಕೆಲವು ಮಾಹಿತಿಗಳನ್ನು ಅವರು ಆ ಪತ್ರಿಕೆಯಲ್ಲಿ ಪ್ರಕಟಿಸಿದರು. ಆ ನಂತರ ಬೇರೆ ಬೇರೆ ಸಂಶೋಧಕರ ಜೊತೆ ಚರ್ಚೆಯಲ್ಲಿ ನಡೆಸಿದ ಬಳಿಕ ಡಾಕ್ಟರ್ ಎಂ ಎಚ್ ಕೃಷ್ಣ ಅವರೇ ಸ್ವಲ್ಪ ವ್ಯತ್ಯಾಸಗಳೊಡನೆ, ಅಂದರೆ ತಮ್ಮ ಅಭಿಪ್ರಾಯಗಳನ್ನು ಶಾಸನ ಪಾಠಕ್ಕೆ ಸಂಬಂಧಪಟ್ಟಂಥ ತಮ್ಮ ಅಭಿಪ್ರಾಯಗಳನ್ನು ಬದಲಾಯಿಸಿಕೊಂಡು ಆ ನಂತರ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನಮ್ಮ ಮೈಸೂರು ವಿಶ್ವವಿದ್ಯಾಲಯದಿಂದ ಪ್ರಕಟಗೊಳ್ಳುತ್ತಿದ್ದ ಸಂಶೋಧನಾತ್ಮಕ ಲೇಖನಗಳಿಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದ ಒಂದು ಬಹಳ ಪ್ರಸಿದ್ಧವಾದಂತಹ ಪತ್ರಿಕೆ ಪ್ರಬುದ್ಧ ಕರ್ನಾಟಕ ಎನ್ನುವಂಥ ಪತ್ರಿಕೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹಲ್ಮಿಡಿ ಶಾಸನವನ್ನು ಕುರಿತಂತೆ ಒಂದು ವಿಸ್ತೃತವಾದ ಲೇಖನವನ್ನು ಎಂ ಎಚ್ ಕೃಷ್ಣ ಅವರೇ ಬರೆದಿದ್ದರು. ಈ ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಹಳ್ಳಿಯಲ್ಲಿ ದೊರೆತಿದೆ. ಹಲ್ಮಿಡಿ ಎಂಬುದು ಮೊದಲು ಪಲ್ಮಿಡಿ ಎಂಬ ಹೆಸರಿನಿಂದ ಇತ್ತು, ಮುಂದೆ ಇದು ಹಲ್ಮಿಡಿ ಎಂದು ಹೆಸರಾಯಿತು. ಹಲ್ಮಿಡಿ ಶಾಸನದ ಮೇಲ್ತುದಿಯಲ್ಲಿ ಅಂದರೆ ಆ ನಾಲ್ಕು ಅಡಿ ಎತ್ತರ ಇರತಕ್ಕಂಥ ಹಲ್ಮಿಡಿ ಶಾಸನ ಏನಿದೆ, ಆ ಶಾಸನದ ಮೇಲ್ತುದಿಯಲ್ಲಿ ಒಂದು ಸುದರ್ಶನ ಚಕ್ರದೋಪಾದಿಯಲ್ಲಿ ಕೆತ್ತಲಾಗಿದೆ. ಆ ಸುದರ್ಶನ ಚಕ್ರದ ಸುತ್ತ ಕುದುರೆಯ ಲಾಳಾಕಾರದಲ್ಲಿ ಒಂದು ಸಂಸ್ಕೃತದ ಶ್ಲೋಕವನ್ನು ಕೆತ್ತಲಾಗಿದೆ. ಆ ಶ್ಲೋಕದಲ್ಲಿ ವಿಷ್ಣುವನ್ನ ಅಚ್ಯುತ ಎನ್ನುವ ಹೆಸರಿನಲ್ಲಿ ಹೆಸರಿಸಿ ಅವನನ್ನು ಅಂದರೆ ವಿಷ್ಣುವನ್ನು ಸ್ತುತಿಸಲಾಗಿದೆ. ನಮ್ಮ ಸ್ಪರ್ಧಾ ಪರೀಕ್ಷಾರ್ಥಿಗಳು ನೆನಪಿಟ್ಕೋಬೇಕು, ಏಕೆಂದರೆ ಆಗಾಗ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಈ ಹಲ್ಮಿಡಿ ಶಾಸನದಲ್ಲಿ ಕಂಡುಬರುವಂತಹ ಶ್ಲೋಕ ಏನಿದೆ, ಒಂದೇ ಒಂದು ಶ್ಲೋಕ, ಈ ಶ್ಲೋಕ ಅನುಷ್ಠುಪ್ ಛಂದಸ್ಸಿನಲ್ಲಿ ಇದೆ. ಈ ಶಾಸನದಲ್ಲಿ ಅಂದರೆ ಹಲ್ಮಿಡಿ ಶಾಸನದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕನ್ನಡ ಪದಗಳು ಇವೆ ಎಂಬುದಾಗಿ ನಮ್ಮ ವಿದ್ವಾಂಸರು ಗುರುತಿಸಿದ್ದಾರೆ. ಸಂಸ್ಕೃತ ಮಿಶ್ರಿತವಾದ ಪೂರ್ವದ ಹಳಗನ್ನಡ ಈ ಶಾಸನದಲ್ಲಿ ಕಂಡುಬರುತ್ತದೆ. ಇದರಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕನ್ನಡ ಪದಗಳು ಇವೆ ಎಂಬುದಾಗಿ ಗುರುತಿಸಲಾಗಿದೆ. ಒಟ್ಟು ಹಲ್ಮಿಡಿ ಶಾಸನದಲ್ಲಿ ಹದಿನಾರು ಸಾಲುಗಳು ಇವೆ. ನೆನ್ಪಿಟ್ಕೋಬೇಕು ನಮಗೆ, ಆ ಶ್ಲೋಕದ ಸಾಲುಗಳು ಸೇರಿದಂತೆ ಒಟ್ಟು ಹದಿನಾರು ಸಾಲುಗಳಿವೆ ಎಂಬುದು ನಮಗೆ ಮನನವಾಗಿರಬೇಕು. ಈ ಹಲ್ಮಿಡಿ ಶಾಸನದ ಮುಂಭಾಗದಲ್ಲಿ ಹದಿನೈದು ಸಾಲುಗಳು ಇದ್ದು, ಕೊನೆಯ ಸಾಲನ್ನ ಅಂದರೆ ಹದಿನಾರನೆಯ ಸಾಲನ್ನ ಶಾಸನದ ಬಲಪಾರ್ಶ್ವದಲ್ಲಿ ಕೆತ್ತಲಾಗಿದೆ. ಹದಿನಾರನೇ ಸಾಲನ್ನು ಕೆತ್ತುವುದಕ್ಕೆ ಅಲ್ಲಿ ಜಾಗ ಸಾಕಾಗದೇ ಇರುವ ಕಾರಣದಿಂದ ಕೊನೆಯ ಸಾಲನ್ನ ಹದಿನಾರನೇ ಸಾಲನ್ನ ಶಾಸನದ ಬಲಪಾರ್ಶ್ವದಲ್ಲಿ ಕೆತ್ತಲಾಗಿದೆ. ಈ ನೆನಪಿಟ್ಕೋಬೇಕು, ನಾವು ಶಾಸನಕ್ಕೆ ಎದುರಾಗಿ ನಿಂತಾಗ ನಮ್ಮ ಎಡಪಕ್ಕಕ್ಕೆ, ಶಾಸನದ ಬಲಪಕ್ಕಕ್ಕೆ ಆ ಸಾಲನ್ನು ಕೆತ್ತಲಾಗಿದೆ. ಒಮ್ಮೆ ಇದನ್ನ ಪ್ರಶ್ನೆ ಕೇಳಿದರೆ ಶಾಸನದ ಯಾವ ಪಾರ್ಶ್ವದಲ್ಲಿದೆ ಅಂತ, ಅದಕ್ಕೋಸ್ಕರ ನೆನಪಿಟ್ಕೋಬೇಕಾಗತ್ತೆ. ಹಲ್ಮಿಡಿ ಶಾಸನದಲ್ಲಿ ಈಗಾಗಲೇ ಹೇಳಿದಂತೆ ಬಳಕೆಯಾಗಿರುವಂತಹ ಭಾಷೆ ಪೂರ್ವದ ಹಳಗನ್ನಡವಾಗಿದ್ದು ಅದು ಸಂಸ್ಕೃತ ಮಿಶ್ರಿತ ಕನ್ನಡವಾಗಿದೆ ಎಂಬುದು ಕೂಡ ನಮಗೆ ನೆನಪಿರಬೇಕು. ಪೂರ್ವದ ಹಳಗನ್ನಡದ ಸಂದರ್ಭದಲ್ಲಿ ಈ ಶಾಸನದ ಭಾಷೆ ಬಳಕೆಯಾಗಿರುವುದನ್ನು ನಾವು ಗಮನಿಸಬೇಕು. ಹಲ್ಮಿಡಿ ಶಾಸನವು ಹಾಕಿಸಿದಂತಹ ಕಾಲ ಏನಿದೆ, ಕ್ರಿಸ್ತಶಕ ನಾಲ್ಕು ನೂರ ಐವತ್ತು. ಆಗ ಆಳ್ವಿಕೆ ಮಾಡುತ್ತಿದ್ದಂತಹ ರಾಜವಂಶ ಬನವಾಸಿಯ ಕದಂಬರ ರಾಜವಂಶ. ಈ ಹಲ್ಮಿಡಿ ಶಾಸನವನ್ನು ಉತ್ಕೀರ್ಣಿಸಿದ ಸಮಯದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಕದಂಬ ದೊರೆ ಕಾಕುತ್ಸವರ್ಮ. ಅಂದರೆ ಇದು ಕಾಕುತ್ಸವರ್ಮನ ಕಾಲದ ಶಾಸನವೆಂದು ಹೇಳಲಾಗುತ್ತದೆ.
ಕಾಕುತ್ಸ್ಥವರ್ಮನ ಆಳ್ವಿಕೆಯ ಸಂದರ್ಭ ಕ್ರಿಸ್ತಶಕ ಐದನೆಯ ಶತಮಾನದ ಮಧ್ಯಭಾಗ ಆಗಿರುವುದರಿಂದಲೇ ಹಲ್ಮಿಡಿ ಶಾಸನದ ಕಾಲವನ್ನು ನಿರ್ಧರಿಸುವುದಕ್ಕೆ ಸಾಧ್ಯವಾಗಿದೆ. ಏಕೆಂದರೆ ಈ ಶಾಸನದಲ್ಲಿ ಕಾಕುತ್ಸ್ಥವರ್ಮನ ಹೆಸರು ಬರುತ್ತದೆ. ಅವನ ಆಳ್ವಿಕೆಯ ಸಂದರ್ಭದಲ್ಲಿಯೇ ದಾನ ಕೊಟ್ಟಂತಹ ವಿಚಾರ ಈ ಶಾಸನದಲ್ಲಿ ಉಲ್ಲೇಖವಾಗಿರುವುದರಿಂದಲೇ ಇದರ ಕಾಲವನ್ನು ನಿರ್ಧಾರ ಮಾಡೋದಕ್ಕೆ ನಮಗೆ ಸಾಧ್ಯವಾಗಿದೆ. ಇಲ್ಲಿಯ ಲಿಪಿ, ಇಲ್ಲಿ ಬಳಕೆಯಾಗಿರುವ ಭಾಷೆ ಮತ್ತು ಕಾಕುತ್ಸ್ಥವರ್ಮನ ಹೆಸರು ಈ ಶಾಸನದಲ್ಲಿ ಬಂದಿರುವುದರಿಂದಲೇ ಕಾಕುತ್ಸ್ಥವರ್ಮ ಕ್ರಿಸ್ತಶಕ ಐದನೆಯ ಶತಮಾನದ ಮಧ್ಯಭಾಗದಲ್ಲಿದ್ದುದರಿಂದ ಅವನ ಕಾಲದ ಶಾಸನ, ಅಂದರೆ ಇದು ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಶಾಸನ ಎಂದು ನಿರ್ಧರಿಸುವುದಕ್ಕೆ ಈ ದೊರೆಯ ಹೆಸರು ಈ ಶಾಸನದಲ್ಲಿ ಉಲ್ಲೇಖವಾಗಿರುವುದೇ ನಮಗೆ ಮುಖ್ಯವಾದ ಕಾರಣವಾಗಿದೆ. ಈ ಕಾಕುಸ್ಥವರ್ಮ ಅಥವಾ ಕಕುಸ್ಥವರ್ಮ ಅಂತ ಏನು ಕರೀತಾರೆ, ಆ ಕಕುಸ್ಥನ ಆಳ್ವಿಕೆಯ ಕಾಲದಲ್ಲಿ ನರಿದಾವಿಳೆ ಎಂಬ ನಾಡನ್ನು ಅವನ ಸಾಮಂತರಾಗಿದ್ದಿರಬಹುದಾದ, ಅವನ ತುಂಬ ನಂಬಿಕಸ್ಥರಾಗಿರ್ತಕ್ಕಂತಹ ಮತ್ತು ಪರಾಕ್ರಮಿಗಳೂ ಆಗಿದ್ದಂತಹ ಮೃಗೇಂದ್ರ ಹಾಗೂ ನಾಗ ಎಂಬುವವರು ಆಳುತ್ತಿದ್ದರು. ನರಿದಾವಿಳೆ ಎಂಬ ನಾಡನ್ನ ಇವತ್ತು ಕೂಡ ಹಲ್ಮಿಡಿಯ ಅಕ್ಕಪಕ್ಕದಲ್ಲಿ ಬರ್ತಕ್ಕಂತಹ ಕೆಲವು ಸ್ಥಳಗಳನ್ನು ಗುರುತಿಸಿ ಇದೇ ಪ್ರಾಂತ್ಯ ಇದ್ದಿರಬಹುದು ಎಂದು ಇವತ್ತಿಗೂ ಸಂಶೋಧಕರು ಗುರುತಿಸಿದ್ದಾರೆ. ಕಾಕುತ್ಸ್ಥವರ್ಮನನ್ನ ಕಕುಸ್ಥ ಎಂದು ಶಾಸನದಲ್ಲಿ ಬಳಸಿರೋದ್ರಿಂದ ಅವನಿಗೆ ಕಕುಸ್ಥವರ್ಮ ಎನ್ನುವ ಹೆಸರು ಕೂಡ ಬಳಕೆಯಲ್ಲಿತ್ತು, ರೂಢಿಯಲ್ಲಿತ್ತು ಎಂಬುದನ್ನು ನಾವು ಗಮನಿಸಬೇಕು. ಎಲ್ಲ ಭಟರಿ ಈ ಶಾಸನದಲ್ಲಿ ಬರ್ತಕ್ಕಂಥ ಇನ್ನೊಂದು ವ್ಯಕ್ತಿಯ ಹೆಸರು ಇದು. ಎಲ್ಲ ಭಟರಿಯ ಮನೆ ಮಗನಾದ, ಅಲ್ಲಿ ಪ್ರೇಮಾಲಯ ಸುತಂಗೆ ಅಂತ ಬರುತ್ತೆ ನೋಡಿ, ಅದನ್ನು ಗಮನಿಸಬೇಕು. ಎಲ್ಲ ಭಟರಿಯ ಮನೆ ಮಗನಾದ ವಿಜಾರಸ ಎಂಬಾತ ಸೇಂದ್ರಕ ಮತ್ತು ಬಾಣ ಎಂಬ ಎರಡು ವಂಶದ ವೀರರ ಸಮ್ಮುಖದಲ್ಲಿ ಹೋರಾಡಿ ಕೇಕಯ ಪಲ್ಲವರನ್ನು ಸೋಲಿಸಿದನು. ನಮಗೆ ಹೆಸರು ನೆನಪಿರಬೇಕು. ಇದನ್ನ ಈ ಶಾಸನದಲ್ಲಿ ಯಾರಿಗೆ ದಾನ ಕೊಡಲಾಗಿದೆ ಮತ್ತು ಏಕೆ ಕೊಡಲಾಗಿದೆ ಎನ್ನುವ ವಿಚಾರ ಗೊತ್ತೇ ಇರ್ತದೆ ನಿಮಗೆ. ವಿಜಾರಸ ಎನ್ನುವಂತಹ ವೀರನೊಬ್ಬನಿಗೆ ದಾನ ಕೊಟ್ಟ ವಿಚಾರ ಇದೆ. ಅವನು ಕೇಕಯ ಪಲ್ಲವರನ್ನು ಸೋಲಿಸಿದ್ದನು ಎಂಬ ವಿಚಾರ ನಮಗೆ ನೆನಪಿರಬೇಕು. ಕೇಕಯ ಪಲ್ಲವರನ್ನು ಸೋಲಿಸಿ ಬಂದ ವಿಜ ಅರಸ ಎಂಬ ವೀರನಿಗೆ ಪಲ್ಮಿಡಿ ಮತ್ತು ಮೂಳಿವಳ್ಳಿ ಎಂಬ ಎರಡು ಊರುಗಳನ್ನು ದಾನವಾಗಿ ಕೊಟ್ಟ ವಿಚಾರ ಈ ಶಾಸನದಲ್ಲಿ ಇದ್ದು, ಇದು ಒಂದು ದಾನ ಶಾಸನವಾಗಿದೆ. ನೆನಪಿಟ್ಕೋಬೇಕು ಸ್ಪರ್ಧಾ ಪರೀಕ್ಷಾರ್ಥಿಗಳು ಮುಖ್ಯವಾಗಿ. ಹಲ್ಮಿಡಿ ಶಾಸನ ಒಂದು ದಾನ ಶಾಸನ. ನಾನು ಆ ಹಿಂದಿನ ತರಗತಿಯಲ್ಲಿ ವಿವರಣೆ ಕೊಟ್ಟಿದ್ದೇನೆ. ಇದು ಒಬ್ಬ ವೀರನ ಬಗ್ಗೆ ಮತ್ತು ವೀರನನ್ನು ಪ್ರಶಂಸಿಸಿರ್ತಕ್ಕಂತಹ ವಿಚಾರಗಳು ಇದರಲ್ಲಿ ಬರೋದ್ರಿಂದ ಇದನ್ನು ಒಂದು ವೀರಗಲ್ಲು ಎಂದು ಕರೆಯಲಾಗಿದೆ. ಅಂದರೆ ಹಲ್ಮಿಡಿ ಶಾಸನವು ಒಂದು ದಾನ ಶಾಸನವೂ ಹೌದು, ಒಂದು ವೀರಗಲ್ಲು ಹೌದು.
ಪೂರ್ವದ ಹಳಗನ್ನಡ ಭಾಷೆಯಲ್ಲಿರುವ ಈ ಶಾಸನದಲ್ಲಿ ನಾವು ಕೆಲವು ವ್ಯಾಕರಣದ ಅಂಶಗಳನ್ನು ಗಮನಿಸಬೇಕು. ನಿಮಗೆ ಈ ಕೆಲವು ಸ್ಪರ್ಧಾ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳನ್ನು ಭಾಷೆ ಮತ್ತು ಹಲ್ಮಿಡಿ ಶಾಸನದಲ್ಲಿ ಕಂಡುಬರ್ತಕ್ಕಂಥ ಕೆಲವು ಪದಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಶ್ನೆಗಳನ್ನು ರೂಪಿಸುತ್ತಾರೆ. ಹಾಗಾಗಿ ಇಟ್ಕೋಬೇಕಾಗ್ತದೆ. ಪೂರ್ವದ ಹಳಗನ್ನಡದ ಭಾಷೆಯಲ್ಲಿರುವ ಈ ಶಾಸನದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ, ನಮಗೆಲ್ಲ ಗೊತ್ತಿರೋದು ಷಷ್ಠಿ ವಿಭಕ್ತಿ ಪ್ರತ್ಯಯ ಹ್ರಸ್ವಸ್ವರ ಅ. ಆದರೆ ಈ ಶಾಸನದಲ್ಲಿ ಆ ಎಂಬ ದೀರ್ಘ ಸ್ವರದ ರೂಪದಲ್ಲಿ ಬಳಕೆಯಾಗಿದೆ. ನೀವು ಶಾಸನದ ಮೂರನೇ ಸಾಲಿನಲ್ಲಿ ಗಮನಿಸಬಹುದು, ಕಲಭೋರನ ಅಂತ ಇದೆ. ಅದು ಇರಬೇಕಾಗಿದ್ದು ಕಲಬೋರನ. ಹಳಗನ್ನಡ ಮತ್ತು ನಡುಗನ್ನಡ ಹಾಗೂ ಹೊಸಗನ್ನಡದಲ್ಲಿ ಅ ಷಷ್ಠಿ ವಿಭಕ್ತಿ ಪ್ರತ್ಯಯ ಅ ಅಷ್ಟೇ. ಆದರೆ ಈ ಪೂರ್ವದ ಹಳಗನ್ನಡದಲ್ಲಿ ಕಲಬೋರನ ಎಂದು ಬಳಕೆ ಇತ್ತು ಅಂತ ನಮಗೆ ಗೊತ್ತಾಗ್ತದೆ. ಅದೇ ರೀತಿ ಇನ್ನು ಐದನೇ ಸಾಲಿನಲ್ಲಿ ಇರ್ವರಾ ಅಂತ ಇದೆ. ಎಲ್ಲ ಭಟರಿಯಾ ಪಶುಪತಿ ನಾಮಧೇಯನ ಅಂತ ಒಂಬತ್ತನೇ ಸಾಲಿನಲ್ಲಿ ಎರಡು ಕಡೆ ಬಳಕೆಯಾಗಿದೆ. ಹತ್ತನೇ ಸಾಲಿನಲ್ಲಿ ಉಭಯ ದೇಶದ ಎಂದು, ಹನ್ನೊಂದನೇ ಸಾಲಿನಲ್ಲಿ ಪೆತ್ತ ಜಯನ, ಇವೆಲ್ಲ ಉಭಯ ದೇಶದ ಪೆತ್ತ ಜಯನ ಅಂತ ಇದ್ದಿದ್ರೆ ಸಾಕಾಗಿತ್ತು. ಆದರೆ ನೀವು ನೆನಪಿಟ್ಕೋಬೇಕು, ಷಷ್ಠಿ ವಿಭಕ್ತಿ ಪ್ರತ್ಯಯ ದೀರ್ಘಸ್ವರದ ರೂಪದಲ್ಲಿ ಬಳಕೆಯಾಗಿದೆ. ಹಲ್ಮಿಡಿ ಶಾಸನದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ರೂಪ ಉಳ್ ಎಂದು ಬಳಕೆಯಾಗಿದೆ. ಇದು ಬಹಳಷ್ಟು ಕಡೆ ನಾವು ಇದನ್ನ ಪ್ರಶ್ನೆಗಳನ್ನು ಗಮನಿಸಿರಬೇಕು ಕೆಲವು ವಿದ್ಯಾರ್ಥಿಗಳು. ಹಳಗನ್ನಡದಲ್ಲಿ ಒಳ್ ಅಂತ ಇದೆ, ನಮಗೆಲ್ಲ ಗೊತ್ತಿದೆ. ಒಳ್, ಕೃತಿಯೊಳ್, ಬೆಟ್ಟದೊಳ್ ಅಂತ ಬಳಕೆಯಾಗ್ತದೆ. ಆದರೆ ಹಲ್ಮಿಡಿ ಶಾಸನದಲ್ಲಿ ಪೂರ್ವದ ಹಳಗನ್ನಡದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಉಳ್ ಎಂದು ಬಳಕೆಯಾಗಿರುವುದನ್ನು ನಾವು ಈ ಶಾಸನದಲ್ಲಿ ಗಮನಿಸ್ತಾ ಇದ್ದೇವೆ. ಉದಾಹರಣೆಗೆ ನರಿದಾವಿಳೆ ನಾಡುಳ್ ಎಂದು ಬಳಕೆಯಾಗಿದೆ. ಅಹವದುಳ್, ಅಹವ ಅಂದರೆ ಯುದ್ಧ, ಅಹವದುಳ್ ಎಂಬುದನ್ನು ನಾವು ಮೂರು ಮತ್ತು ಏಳನೇ ಸಾಲುಗಳಲ್ಲಿ ಗಮನಿಸಬಹುದು. ಇನ್ನು ಮತ್ತೊಂದು ದ್ವಿತೀಯ ವಿಭಕ್ತಿ ಪ್ರತ್ಯಯ ರೂಪ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಹಳಗನ್ನಡದಲ್ಲಿ ಅಂ ಅಂತ, ಮರಮಂ, ಕೃತಿಯಂ, ಬಾಲಕನಂ ಹೀಗೆ ಬಳಕೆಯಾಗ್ತದೆ. ಆದರೆ ಇಲ್ಲಿ ಪೂರ್ವದ ಹಳಗನ್ನಡದಲ್ಲಿ ಅಂ ಬದಲಿಗೆ ಆನ್ ಎಂದು ಪ್ರಯೋಗವಾಗಿದೆ. ಉದಾಹರಣೆಗೆ ಅದಂ ಅನ್ನೋದನ್ನು ಅದಾನ್ ಎಂದು ಹಲ್ಮಿಡಿ ಶಾಸನದ ಹದಿನೈದನೇ ಸಾಲಿನಲ್ಲಿ ಬಳಸಿರುವುದನ್ನು ನಾವು ಗಮನಿಸಬಹುದು. ಇನ್ನು ಮತ್ತೊಂದು ಕಡೆ ಹಲ್ಮಿಡಿ ಶಾಸನದಲ್ಲಿ ಕಂಡುಬರುವಂತಹ ವ್ಯಾಕರಣದ ದೃಷ್ಟಿಯಿಂದ ಬಹಳ ಮುಖ್ಯವಾದಂತಹ ಒಂದೆರಡು ಪದಗಳು ಕೂಡ ನಮಗೆ ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಪೊಗಳೆಪಟ್ಟಣ ಹಾಗೂ ಪೆತ್ತ ಜಯನ್ ಎಂಬ ಎರಡು ಪದಗಳನ್ನು ನಾವು ಗಮನಿಸಬೇಕು. ಪೊಗಳೆಪಟ್ಟಣ ಅಂದರೆ ಹೊಗಳಲ್ಪಟ್ಟನು, ಪೆತ್ತ ಜಯನ್ ಎಂಬುದು ಸಂಸ್ಕೃತ ಮತ್ತು ಕನ್ನಡ ಎರಡೂ ಪದಗಳು ಅದರಲ್ಲಿ ಸೇರಿರುವುದರಿಂದ ಅದು ಅರಿಸಮಾಸಕ್ಕೆ ಉದಾಹರಣೆಯಾಗಿದೆ. ನೆನಪಿಟ್ಟುಕೋಬೇಕು ವಿದ್ಯಾರ್ಥಿಗಳು, ಪೆತ್ತ ಎಂಬುದು ಕನ್ನಡ ಶಬ್ದ, ಜಯನ್ ಎಂಬುದು ಸಂಸ್ಕೃತ ಪದ. ಹಾಗಾಗಿ ಕನ್ನಡ ಮತ್ತು ಸಂಸ್ಕೃತ ಎರಡು ಬೇರೆ ಬೇರೆ ಅನ್ಯದೇಶೀಯ ಪದಗಳೆರಡೂ ಕೂಡಿ ಸಮಾಸ ಆಗಿರೋದ್ರಿಂದ ಇದನ್ನು ನಮ್ಮ ವೈಯಾಕರಣಿಗಳು ಒಪ್ಪುವುದಿಲ್ಲ. ಒಂದೇ ಭಾಷೆಯ ಎರಡು ಪದಗಳು ಕೂಡಿ ಸಮಾಸ ಆಗಬೇಕೇ ಹೊರತು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪದಗಳು ಕೂಡಿ ಸಮಾಸವಾಗುವಾಗ ಒಂದೇ ಭಾಷೆಯ ಪದಗಳಿರಬೇಕು. ಆದರೆ ಅನ್ಯ ಭಾಷೆಯ ಪದಗಳು ಬಂದು ಇಲ್ಲಿ ಸಮಾಸ ಆಗೋದು ಒಳ್ಳೆಯ ಲಕ್ಷಣ ಅಲ್ಲ ಎಂದು ಹೇಳುವಂಥ ವೈಯಾಕರಣಿಗಳು ಅದನ್ನು ಅರಿಸಮಾಸ ಎಂದು ಕರೆಯುತ್ತಾರೆ. ಹಾಗಾಗಿ ಸಂಸ್ಕೃತ ಪ್ರಭಾವದಿಂದ ಕೂಡಿದ್ದಂತಹ ಪೂರ್ವದ ಹಳಗನ್ನಡದ ಸಂದರ್ಭದಲ್ಲಿಯೂ ಕೂಡ ಇಂತಹ ಅರಿಸಮಾಸ ಪದಪ್ರಯೋಗಗಳು ಆಗಿರುವುದನ್ನು ಹಲ್ಮಿಡಿ ಶಾಸನದಲ್ಲಿ ಗಮನಿಸಬಹುದು. ಅಂದರೆ ಸಂಸ್ಕೃತ ಪ್ರಭಾವ ಎಷ್ಟಿತ್ತು ಎಂಬುದು ನಮಗೆ ಈ ಪದಗಳನ್ನು ನೋಡಿದಾಗ ಗೊತ್ತಾಗ್ತದೆ. ಪೆತ್ತ ಜಯನ್ ಎಂಬುದು ಅರಿಸಮಾಸಕ್ಕೆ ಉದಾಹರಣೆ. ಅದೇ ರೀತಿ ಪಗಳೆಪಟ್ಟಣ ಎಂಬುದು ಕರ್ಮಣಿ ಪ್ರಯೋಗಕ್ಕೆ ಉದಾಹರಣೆ. ಕರ್ಮಣಿ ಪ್ರಯೋಗ ಎನ್ನುವುದು ಕರ್ಮಪದ ಪ್ರಧಾನವಾಗಿರುವ ವಾಕ್ಯವಾಗಿರುತ್ತದೆ. ಕರ್ಮಪದ ಪ್ರಧಾನವಾಗಿರುವ ವಾಕ್ಯ ಕನ್ನಡ ಭಾಷೆಯ ಜಾಯಮಾನದಲ್ಲಿ ಕಂಡುಬರುವುದಿಲ್ಲ. ಸಹಜವಾಗಿ ಕರ್ಮಣಿ ಪದ ಪ್ರಯೋಗ ಕನ್ನಡ ಭಾಷೆಯಲ್ಲಿ ಇರಲಿಲ್ಲ. ಸಹಜವಾಗಿ ಅಂದರೆ ಮೊದಲಿನಿಂದ ಇರಲಿಲ್ಲ. ಆದರೆ ಸಂಸ್ಕೃತ ಪ್ರಭಾವದಿಂದ ಈ ಅಲ್ಪಡು ಎನ್ನುವ ಕರ್ಮಣಿ ಪ್ರಯೋಗ ನಮ್ಮ ವಾಕ್ಯಗಳಲ್ಲಿ ಬಳಕೆಯಾಗತೊಡಗಿತು. ಆದ್ದರಿಂದಲೇ ನಾವು ಇವತ್ತು ಕೂಡ ಬಹಳಷ್ಟು ಕಡೆ ನೋಡ್ತೇವೆ. ಅದನ್ನು ವೈಯಾಕರಣಿಗಳು ತಪ್ಪು, ಆ ರೀತಿಯ ಪ್ರಯೋಗ ಒಳ್ಳೆಯದಲ್ಲ, ಕರ್ತೃ ಪ್ರಧಾನವಾದ ವಾಕ್ಯಗಳಿರಬೇಕೇ ಹೊರತು ಕರ್ಮಪದ ಪ್ರಧಾನವಾದ ವಾಕ್ಯಗಳು ಇರಬಾರದು ಎಂದು ಹೇಳುತ್ತಾರೆ. ಉದಾಹರಣೆಗೆ ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೆ ನಿಮಗೆ, ರೋಗಿಯು ಹಣ್ಣನ್ನು ತಿಂದನು ಎಂದಾಗ ರೋಗಿ ಮುಖ್ಯ ಆಗುತ್ತಾನೆ, ಹಣ್ಣು ಅಲ್ಲ. ಆದರೆ ಹಣ್ಣು ರೋಗಿಯಿಂದ ತಿನ್ನಲ್ಪಟ್ಟಿತು ಎನ್ನುವಂತಹ ಪದ ಇದೆಯಲ್ಲ, ಇದು ಅಂತಹ ಸಹಜವಾದ ಪ್ರಯೋಗ ಅಲ್ಲ. ಕರ್ತೃಪದವೇ ಪ್ರಧಾನವಾಗಿರಬೇಕು ಎನ್ನುವುದು ನಮ್ಮ ಗಮನದಲ್ಲಿರಬೇಕು. ಇಲ್ಲಿ ಹೊಗಳಲ್ಪಟ್ಟನು ಅಂತ ಇರೋದ್ರಿಂದ ಸಂಸ್ಕೃತದ ಕರ್ಮಣಿ ಪ್ರಯೋಗ ಆಗಲೇ ಅಂದರೆ ಕ್ರಿಸ್ತಶಕ ಐದನೆಯ ಶತಮಾನದ ಸಂದರ್ಭಕ್ಕಾಗಲೇ ನಮ್ಮಲ್ಲಿ ಬಳಕೆಯಲ್ಲಿತ್ತು. ಅಂದರೆ ಸಂಸ್ಕೃತ ಪ್ರಭಾವ ಆಗುತ್ತಿತ್ತು ಎಂಬುದನ್ನು ನಾವು ಈ ಶಾಸನದ ಈ ಪದ ಪ್ರಯೋಗಗಳಿಂದ ಗಮನಿಸಬಹುದು. ಹಲ್ಮಿಡಿ ಶಾಸನದಲ್ಲಿ ಕೆಲವು ಆಖ್ಯಾತ ಪ್ರತ್ಯಯ ರೂಪಗಳಲ್ಲೂ ಕೂಡ ವ್ಯತ್ಯಾಸಗಳು ಕಂಡುಬಂದಿವೆ. ನಮಗೆಲ್ಲ ಗೊತ್ತಿದೆ, ಆಖ್ಯಾತ ಪ್ರತ್ಯಯಗಳು ಯಾವುದೇ ಒಂದು ಕ್ರಿಯಾಪದವನ್ನು ಮಾಡುವಾಗ ಅಂ, ಅರ್, I, ಇರ್, ಎಂ, ಎರ್ ಇಂತಹ ಆಖ್ಯಾತ ಪ್ರತ್ಯಯಗಳನ್ನು ನಾವು ಹಳಗನ್ನಡದಲ್ಲಿ ಗಮನಿಸ್ತೇವೆ. ಅದೇ ರೀತಿ ಹಳಗನ್ನಡದ ಕಾವ್ಯಗಳನ್ನು ಓದಬೇಕಾದ್ರೆ ಕೂಡ ಅವು ಬರ್ತವೆ. ಆದರೆ ಇಲ್ಲಿ ಪೂರ್ವದ ಹಳಗನ್ನಡದಲ್ಲಿ ಓರ್ ಎಂಬ, ಆರ್, ಓನ್ ಎಂಬ ರೂಪದಲ್ಲಿ ಆಖ್ಯಾತ ಪ್ರತ್ಯಯಗಳು ಹ್ರಸ್ವದ ಬದಲು ದೀರ್ಘ ಅಕ್ಷರದಿಂದ ಕೂಡಿವೆ. ಅಂದರೆ ದೀರ್ಘ ಸ್ವರದ ಆದಿಯಿಂದ ಪ್ರಾರಂಭವಾಗಿರುವುದನ್ನು ನಾವು ನೋಡ್ತೇವೆ. ಈಗ ಉದಾಹರಣೆಗೆ ಇಲ್ಲಿ ಹಳಗನ್ನಡದಲ್ಲಿ ಅರ್, ಅನ್ ಆಗಬೇಕಾದಂತಹವು ಆರ್, ಆನ್ ಎಂದು ಆಗಿರುವುದನ್ನು ಈ ಶಾಸನದಲ್ಲಿ ನೋಡಬಹುದು. ಉದಾಹರಣೆಗೆ ನಾಲ್ಕನೇ ಸಾಲಿನಲ್ಲಿ ಅಪ್ಪರ್ ಅಂದ್ರೆ ಸಾಕಾಗಿತ್ತು, ಅಪ್ಪೋರ್ ಅಂತಾಗಿದೆ. ಬರೀ ಆಗಿರೋದಲ್ಲ, ಓ ಎಂಬ ಸ್ವರ ಅಲ್ಲಿ ಆದಿಯಲ್ಲಿ ಬಂದಿರುವುದನ್ನು ಗಮನಿಸಬಹುದು. ಆಭೀಳರ್, ಅಪ್ಪೋರ್ ನಾಲ್ಕನೇ ಸಾಲಿನಲ್ಲಿ ಗಮನಿಸಬಹುದು ನೀವು. ಅಪ್ಪೋರ್ ಅಂದ್ರೆ ಆಗಿದ್ದಾರೆ, ಆಗಿರುವರು ಅಂತ ಹೇಳಬೇಕಾದ್ರೆ ಅಪ್ಪರ್ ಅಂದ್ರೆ ಸಾಕಾಗಿತ್ತು, ಆದ್ರೆ ಅದು ಅಪ್ಪೋರ್ ಎಂದು ಬಳಕೆಯಾಗಿದೆ. ಕೊಟ್ಟರ್ ಅಂದ್ರೆ ಸಾಕಾಗಿತ್ತು ಹದಿಮೂರನೇ ಸಾಲಿನಲ್ಲಿ, ಆದ್ರೆ ಇಲ್ಲಿ ಕೊಟ್ಟಾರ್, ಅರ್ ಎಂಬುದು ಆರ್. ಗಮನಿಸಬೇಕು, ಪ್ರಶ್ನೆಗಳನ್ನು ಯಾವ ರೀತಿಯಲ್ಲಿ ರೂಪಿಸ್ತಾರೆ ಹೇಳಕ್ ಬರಲ್ಲ. ಆಖ್ಯಾತ ಪ್ರತ್ಯಯ ಅರ್ ಬದಲಿಗೆ ಆರ್ ಎಂದು ಪ್ರಯೋಗವಾಗಿದೆ ಹಲ್ಮಿಡಿ ಶಾಸನದ ಹದಿಮೂರನೇ ಸಾಲಿನಲ್ಲಿ. ಕೇಳ್ತಾರೆ ಅವರೇ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಾರ್ ಎಂಬ ಪದವನ್ನು ಕೊಟ್ಟು ಈ ಪದದ ವ್ಯಾಕರಣ ವಿಶೇಷ ಏನು, ಇಲ್ಲಿ ಗಮನಾರ್ಹವಾದದ್ದು ಯಾವುದು, ಅಲ್ಲಿ ವಿಭಕ್ತಿ ಪ್ರತ್ಯಯವೋ ಆಖ್ಯಾತ ಪ್ರತ್ಯಯವೋ ತದ್ದಿತ ಪ್ರತ್ಯಯವೋ ಏನು ಗಮನಿಸಬೇಕು ಅವನೇ ಕೊಟ್ಟಿರ್ತಾನೆ ಇಲ್ಲಿ, ಅದಕ್ಕೋಸ್ಕರ ಗಮನಿಸಬೇಕು. ಕೊಟ್ಟಾರ್ ಎಂಬಲ್ಲಿ ಅರ್ ಎಂಬ ಆಖ್ಯಾತ ಪ್ರತ್ಯಯ ಆರ್ ಎಂದು ಬಳಕೆಯಾಗಿದೆ ಪೂರ್ವದ ಹಳಗನ್ನಡದ ಸಂದರ್ಭದಲ್ಲಿ ಎಂಬುದಕ್ಕೆ ಈ ಕೊಟ್ಟಾರ್ ಉದಾಹರಣೆ. ಅದೇ ತರ ಕುರುಂಬಿಡಿ ವಿಟ್ಟಾರ್ ಅಂತ ಇದೆ. ವಿಟ್ಟರ್ ಅಂದ್ರೆ ಸಾಕಾಗಿತ್ತು, ಬಿಟ್ಟರು ಅಂತ ಅದು ಬಕಾರ ವಕಾರ ಆಗಿ ಕುರುಂಬಿಡಿ ಬಿಟ್ಟರ್ ಅಂದ್ರೆ ಸಾಕಾಗಿತ್ತು, ಕುರುಂಬಿಡಿ ವಿಟ್ಟಾರ್. ಇಲ್ಲಿಯೂ ಕೂಡ ಹದಿನೈದು ಮತ್ತು ಹದಿನಾರನೇ ಸಾಲುಗಳಲ್ಲಿ ಆರ್ ಎಂದು ಬಳಕೆಯಾಗಿರುವುದನ್ನು ನಾವು ಗಮನಿಸಬಹುದು. ಮುಂದೆ ಹಲ್ಮಿಡಿ ಶಾಸನದಲ್ಲಿ ಹಳಗನ್ನಡದ ಇಕಾರಕ್ಕೆ ಬದಲಾಗಿ ಎಕಾರ ಕಾಣಿಸಿಕೊಂಡಿರುವುದನ್ನು ನಾವು ಒಂದು ಪದದಲ್ಲಿ ಗಮನಿಸಬಹುದು. ಕಾದು ಇರಿದು, ಇರಿದು ಅಂದ್ರೆ ಹೋರಾಡಿ ಅನ್ನೋ ಅರ್ಥ ಇದೆ. ಹೋರಾಡಿ ಕೊಲ್ಲುವುದು, ಇರಿಯುವುದು ಅಂದ್ರೆ. ಕಾದು ಇರಿದು ಎನ್ನುವುದು ಕಾದು ಎರಿದು ಎಂದು ಬಳಕೆಯಾಗಿದೆ. ಅಲ್ಲಿ ಇಕಾರಕ್ಕೆ ಬದಲಾಗಿ ಅಂದರೆ ಇ ಎಂಬ ಸ್ವರಕ್ಕೆ ಬದಲಾಗಿ ಎ ಬಳಕೆಯಾಗಿರುವುದನ್ನು ಪೂರ್ವದ ಹಳಗನ್ನಡದ ಈ ಶಾಸನದ ಪ್ರಯೋಗದಲ್ಲಿ ಗಮನಿಸಬಹುದು. ಇದಲ್ಲದೆ ನಮಗೆ ಬಾಳ್ಗಳ್ಚು, ಸಳ್ಬಂಗದರ್, ಕುರುಂಬಿಡಿ ಇಂತಹ ಪದಗಳನ್ನು ಈ ಹಲ್ಮಿಡಿ ಶಾಸನದಲ್ಲಿ ಬಳಸಿರುವುದನ್ನು ಗಮನಿಸ್ತೇವೆ. ಇಲ್ಲಿ ಸ್ಪರ್ಧಾ ಪರೀಕ್ಷಾರ್ಥಿಗಳು ಈ ಪದಗಳನ್ನು ನೆನಪಿನಲ್ಲಿಟ್ಕೋಬೇಕಾಗತ್ತೆ. ಬಹು ಹಿಂದೆ ಒಮ್ಮೆ ಕೇಳಿದ್ದಾರೆ, K-SET ಕೂಡ ಕೇಳಿದ್ದಾರೆ, FDA ನಲ್ಲಿ ಕೂಡ ಕೇಳಿದ್ದಾರೆ. ಬಾಳ್ಗಳ್ಚು ಎಂಬ ಪದ ಈ ಶಾಸನದಲ್ಲಿ ಕಂಡುಬರುತ್ತದೆ ಅಂತ ಹೇಳಿಕೊಟ್ಟಿದ್ದಾರೆ. ಸಳ್ಬಂಗದರ್, ಕುರುಂಬಿಡಿ ಎನ್ನುವ ಈ ಪದಗಳು ಕೂಡ ಆಗಾಗ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣಿಸಿಕೊಳ್ತಾ ಇರ್ತವೆ. ಈ ಪದಗಳ ಬಗ್ಗೆ ನೆನಪಿಟ್ಕೋಬೇಕಾಗುತ್ತೆ. ಸ್ಪರ್ಧಾ ಪರೀಕ್ಷಾರ್ಥಿಗಳು ಯಾವುದೇ ಶಾಸನವನ್ನು ಓದುವಾಗ ಮುಖ್ಯವಾಗಿ ನಿಮಗೆ ಕೊಡ್ತಕ್ಕಂತಹ ಬಾದಾಮಿ ಶಾಸನ, ಶ್ರವಣಬೆಳಗೊಳ ಶಾಸನ, ಇದು ಹಲ್ಮಿಡಿ ಶಾಸನ, ಈ ಶಾಸನಗಳಲ್ಲಿ ಕಂಡು ಬರ್ತಕ್ಕಂಥ ಕೆಲವು ಮುಖ್ಯವಾದ ಪದಗಳನ್ನು ನೆನಪಿನಲ್ಲಿಟ್ಕೋಬೇಕಾಗತ್ತೆ.
ಹಲ್ಮಿಡಿ ಶಾಸನವು ಈಗ ಎಲ್ಲಿದೆ? ಇದು ಕೂಡ ಒಮ್ಮೆ ಪ್ರಶ್ನೆ ಕೇಳಿದ್ರು. ಏಕೆಂದರೆ ಹಲ್ಮಿಡಿ ಶಾಸನವನ್ನು ಹಲ್ಮಿಡಿ ಎಂಬ ಊರಿನಲ್ಲಿ ಬಿಟ್ಟಿಲ್ಲ. ಹಲ್ಮಿಡಿ ಶಾಸನದ ಒಂದು ಪ್ರತಿರೂಪವನ್ನು ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಮಾಡಿಸಿಡಲಾಗಿದೆ. ಮೊದಲು ಹಲ್ಮಿಡಿ ಶಾಸನವನ್ನು ಆ ಬೇಲೂರು ತಾಲೂಕಿನ ಹಲ್ಮಿಡಿಯಿಂದ ತೆಗೆದುಕೊಂಡು ಹೋಗಿ ಇದನ್ನು ಮೈಸೂರಿನಲ್ಲಿ ರಕ್ಷಿಸಿಡಲಾಗಿತ್ತು. ಆ ನಂತರ ಇದನ್ನು ಬೆಂಗಳೂರಿಗೆ ತೆಗೆದುಕೊಂಡು ಬಂದು ಬೆಂಗಳೂರಿನಲ್ಲಿರ್ತಕ್ಕಂಥ ಕರ್ನಾಟಕ ಪುರಾತತ್ವ ಇಲಾಖೆಯ ವಸ್ತು ಸಂಗ್ರಹಾಲಯದಲ್ಲಿ ಸಂರಕ್ಷಿಸಿಡಲಾಗಿದೆ. ನಮಗೆ ನೆನಪಿರಬೇಕು, ನಾಲ್ಕು ಅಡಿ ಇರ್ತಕ್ಕಂತಹ ಮತ್ತು ಒಂದು ಅಡಿ ನಾಲ್ಕು ಅಂಗುಲ ಏನು ಇರ್ತಕ್ಕಂತಹ, ಸುಮಾರು ಎಂಟು ಅಂಗುಲ ದಪ್ಪ ಇರತಕ್ಕಂತಹ ಈ ಒಂದು ಶಿಲಾಶಾಸನವನ್ನು ಈಗ ಬೆಂಗಳೂರಿನಲ್ಲಿರುವ ಕರ್ನಾಟಕ ಪುರಾತತ್ವ ಇಲಾಖೆಯ ವಸ್ತು ಸಂಗ್ರಹಾಲಯದಲ್ಲಿ ಸಂಗ್ರಹಿಸಿಡಲಾಗಿದೆ. ಈ ಶಾಸನದ ಪ್ರತಿಕೃತಿಯೊಂದನ್ನು ಮಾಡಿಸಿ, ಅಮೃತ ಶಿಲೆಯಲ್ಲಿ ಮಾಡಿಸಿ ಈಗ ಹಲ್ಮಿಡಿ ಎಂಬ ಗ್ರಾಮದಲ್ಲಿಯೂ ಕೂಡ ಇದನ್ನು ಅಲ್ಲಿ ಸ್ಥಾಪಿಸಲಾಗಿದೆ. ಅಂದರೆ ಮೂಲ ಶಾಸನ ಬೆಂಗಳೂರಿನ ವಸ್ತು ಸಂಗ್ರಹಾಲಯದಲ್ಲಿ ಇದೆ ಎಂಬುದು ನಮಗೆ ಗೊತ್ತಿರಬೇಕು. ನಾನೀಗಾಗಲೇ ಹೇಳಿದೆ, ಹಲ್ಮಿಡಿ ಶಾಸನದ ಪಾಠ ಏನಿದೆ ಆ ಪಾಠದ ಅದು ಪೂರ್ವದ ಹಳಗನ್ನಡದಲ್ಲಿದೆ. ಹೊಸಗನ್ನಡದಲ್ಲಿ ಹೀಗಿರೋದನ್ನು ವಿದ್ಯಾರ್ಥಿಗಳು ನೆನಪಿಟ್ಕೋಬೇಕಾಗತ್ತೆ. ಮೊದಲನೆಯ ಸಾಲಿನಲ್ಲಿರುವ ಸಂಸ್ಕೃತ ಶ್ಲೋಕ ಒಂದು ಸುಂದರವಾದ ರಚನೆಯಾಗಿದ್ದು ಅನುಷ್ಠುಪ್ ಛಂದಸ್ಸಿನಲ್ಲಿ ಇದೆ. ಇಲ್ಲಿ ಅಚ್ಯುತನನ್ನು ಪ್ರಾರ್ಥಿಸಲಾಗಿದೆ. ಒಮ್ಮೆ ಪ್ರಶ್ನೆ ಕೇಳಿದ್ರು, ಅದಕ್ಕೋಸ್ಕರ ನಮಗಿದು ನೆನಪಿಟ್ಕೋಬೇಕಾಗತ್ತೆ. ಆ ಶ್ಲೋಕದ ಅರ್ಥ ಹೀಗಿದೆ: ಲಕ್ಷ್ಮಿಯಿಂದ ಆಲಿಂಗಿತನಾಗಿರುವ, ಶಾರ್ಗವೆಂಬ ಬಿಲ್ಲನ್ನು ಚೆನ್ನಾಗಿ ಬಾಗಿಸಿ ಹಿಡಿದಿರುವ, ಎಂದರೆ ಪ್ರಯೋಗ ಸಿದ್ಧನಾದ ಅಚ್ಯುತನಿಗೆ ಹೇಳ್ತಾ ಇರೋದು. ರಾಕ್ಷಸರ ಕಣ್ಣುಗಳಿಗೆ ಪ್ರಳಯ ಕಾಲದ ಬೆಂಕಿಯಂತಿರುವ ಹಾಗೂ ಶಿಷ್ಟರ ಕಣ್ಣುಗಳಿಗೆ ಒಳ್ಳೆಯ ದರ್ಶನವನ್ನು ಕೊಡುವ ಸುದರ್ಶನವೆಂಬ ಚಕ್ರಧಾರಿಯಾಗಿರುವ ಚ್ಯುತಿಯಿಲ್ಲದ ಅಚ್ಯುತನಿಗೆ, ಅಂದರೆ ವಿಷ್ಣುವಿಗೆ ಜಯವಾಗಲಿ ಎಂಬುದು ಈ ಶ್ಲೋಕದ ಅರ್ಥ. ಈ ಶ್ಲೋಕದ ನಂತರ ಕೆತ್ತಲಾಗಿರುವ ಭಾಗ ಗದ್ಯ, ಅಂದರೆ ಪೂರ್ವದ ಹಳಗನ್ನಡದ ಗದ್ಯ ಭಾಗ ಇದೆ ಶಾಸನದಲ್ಲಿ. ಆ ಗದ್ಯ ಭಾಗದ ಸಾರಾಂಶ ಎರಡನೇ ಸಾಲಿನಿಂದ ಹದಿನೈದನೆಯ ಸಾಲಿನವರೆಗೆ ಹೀಗಿದೆ. ಕದಂಬಪತಿಯು ತ್ಯಾಗ ಸಂಪನ್ನನೂ ಕಲಭೋರ ಎಂಬುವನ ಶತ್ರುವೂ ಆದ ಕಕುಸ್ಥ ಭಟಾರನು ಆಳುತ್ತಿದ್ದನು. ಆಗ ಮೃಗೇಶ ಮತ್ತು ನಾಗ ಎಂಬ ಹೆಸರಿನ ಇಬ್ಬರು ನರಿದಾವಿಳೆ ನಾಡಿನ ಅಧಿಕಾರಿಗಳಾಗಿದ್ದರು. ಅವರು ಮೃಗೇಶನಾದ ಸಿಂಹದಂತೆ, ನಾಗೇಂದ್ರನಾದ ಆದಿಶೇಷನಂತೆ ಭಯಂಕರರಾಗಿದ್ದರು. ಅಂದರೆ ಅನ್ವರ್ಥನಾಮಗಳನ್ನು ಪಡೆದಿದ್ದರು, ಅವರ ಹೆಸರಿಗೆ ತಕ್ಕಂತೆ ಇದ್ದರು.
ಬಟರಿಕುಲ ಎನ್ನುವ ನಿರ್ಮಲವಾದ ಆಕಾಶದಲ್ಲಿರುವ ನಕ್ಷತ್ರಗಳಿಗೆ ಒಡೆಯನಾದ ಚಂದ್ರ, ಅಳುಪರು ಎಂಬ ಗಣಕ್ಕೆ ಪಶುಪತಿ ಎಂದರೆ ಶಿವ, ದಕ್ಷಿಣಾಪಥದಲ್ಲಿ ಅನೇಕ ನೂರು ಯಾಗಗಳು ಎಂಬ ಯುದ್ಧಗಳಲ್ಲಿ ಪಶುಗಳಂತಿರುವ ಶತ್ರುಗಳನ್ನು ನಿರ್ನಾಮ ಮಾಡಿದ, ಗೋವುಗಳನ್ನು ದಾನ ಮಾಡಿದ, ಸಾಹಸದ ಕೆಲಸದಲ್ಲಿ ನಿರತನಾದವನು, ದಾನ ಪಶುಪತಿ ಎಂದು ಎಲ್ಲರಿಂದ ಹೊಗಳಿಸಿಕೊಂಡವನು ಪಶುಪತಿ. ಪಶುಪತಿ ಮತ್ತು ಸರಕ್ಕೆಲ್ಲ ಭಟರಿಯ ಪ್ರೀತಿಪಾತ್ರನಾದ ಮನೆಯ ಮಗ ವಿಜ ಅರಸ. ವಿಜ ಅರಸನು ಕದಂಬರ ಪರವಾಗಿ ಹೋರಾಡುತ್ತಾ ಕೇಕಯ ಪಲ್ಲವರನ್ನು ಯುದ್ಧದಲ್ಲಿ ಜಯಿಸಿದ. ಅದಕ್ಕಾಗಿ ಅವನಿಗೆ ಸೇಂದ್ರಕ ಹಾಗೂ ಬಾಣ ದೇಶಗಳ ವೀರರ ಸಮ್ಮುಖದಲ್ಲಿ ಬಾಳ್ಗಳ್ಚಾಗಿ ಪಲ್ಮಡಿ ಮತ್ತು ಮೂಳವಳ್ಳಿ ಎಂಬ ಗ್ರಾಮಗಳನ್ನು ದತ್ತಿಯಾಗಿ ನೀಡಲಾಯಿತು. ಭಟಾರಿಕುಲದ ಅಳಕದಂಬ ಈ ದತ್ತಿಗೆ ಒಪ್ಪವನ್ನು ಹಾಕಿದವನು. ಈ ದತ್ತಿಯನ್ನು ಅಪಹರಿಸಿದವನು ಮಹಾಪಾತಕನು, ಅಂದರೆ ಪಾತಕವನ್ನು ಮಾಡಿದವನು. ಮೃಗೇಶ ಮತ್ತು ನಾಗ ಎಂಬ ಇಬ್ಬರೂ ಸಳ್ಬಂಗದವರಾದ ವಿಜಾರಸರೊಂದಿಗೆ ಪಲ್ಮಡಿಗೆ ಬಂದು ಕುರುಂಬಿಡಿ ಎಂಬ ತೆರಿಗೆಯನ್ನು ಬಿಟ್ಟರು. ಅದನ್ನು ಹಾಳು ಮಾಡುವವನಿಗೆ ಮಹಾಪಾತಕ ಬರುತ್ತದೆ. ಇಷ್ಟು ಹದಿನೈದನೆಯ ಸಾಲಿನವರೆಗಿನ ಗದ್ಯ. ಮುಂದೆ ಹದಿನಾರನೆಯ ಸಾಲನ್ನು ಶಾಸನದ ಕಲ್ಲಿನ ಬಲಭಾಗದಲ್ಲಿ ಕೆತ್ತಲಾಗಿದೆ ಅಂತ ಏನು ಓದಿದ್ವಿ, ಆ ಒಂದು ಸಾಲು ಹೀಗಿದೆ. ಅದರ ಸಾರಾಂಶ, ಈ ಗದ್ದೆಯ ಒಡ್ಡಿನಲ್ಲಿ, ಒಡ್ಡು ಅಂದರೆ ಉತ್ಪತ್ತಿ ಅಥವಾ ಬೆಳೆ ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ಈ ಗದ್ದೆಯ ಒಡ್ಡಿನಲ್ಲಿ ಬ್ರಾಹ್ಮಣರಿಗೆ ಅಥವಾ ಪಂಡಿತೋತ್ತಮರಿಗೆ ಹತ್ತನೆಯ ಒಂದು ಭಾಗವನ್ನು ತೆರಿಗೆ ಇಲ್ಲದೆ ಬಿಟ್ಟರು. ವಿಟ್ಟಾರ್ ಅಕರ, ಅಕರ ಅಂದರೆ ಕರ ಇಲ್ಲದದ್ದು, ಅಂದರೆ ತೆರಿಗೆ ರಹಿತವಾಗಿ ಅವರಿಗೆ ಬಿಟ್ಟರು. ಈ ಶಾಸನದ ಸಾರಾಂಶ ಇದು. ಇಷ್ಟು ನಿಮಗೆ ಗೊತ್ತಿರಬೇಕು. ನಾನು ಈ ಕೆಲವು ಪಾಯಿಂಟ್ಸ್ಗಳನ್ನು ಮಾಡಿದ ಉದ್ದೇಶ ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದ್ದರಿಂದ ಈ ಕೆಲವು ಮುಖ್ಯವಾದ ಪಾಯಿಂಟ್ಸ್ಗಳು ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿ ಹಾಕಿದ್ದೇನೆ. ಕೆಲವು ವಿದ್ಯಾರ್ಥಿಗಳು ದಯವಿಟ್ಟು ಇದನ್ನು ಟಿಪ್ಪಣಿ ಮಾಡಿಕೊಂಡು ಪರೀಕ್ಷೆಗಳಿಗೆ ಸಿದ್ಧರಾಗಬೇಕು ಅಂತ ಆಸೆ ಪಡ್ತೇನೆ. ಮುಖ್ಯವಾಗಿ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ರೂಪಿಸ್ತಾ ಇರೋದ್ರಿಂದ ಆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಸ್ಪರ್ಧಾ ಪರೀಕ್ಷಾರ್ಥಿಗಳು ಈ ಕೆಲವು ಪಾಯಿಂಟ್ಸ್ಗಳನ್ನು ಗಮನದಲ್ಲಿ ಇಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿ ಹಾಕಿದ್ದೇನೆ. ಎಲ್ಲ ಸ್ಪರ್ಧಾರ್ಥಿಗಳಿಗೂ ಅನುಕೂಲ ಆಗಲಿ ಅನ್ನೋ ಕಾರಣದಿಂದ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಎಂಬ ಆಶಯದಿಂದ ಈ ಒಂದು ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಒಳ್ಳೆಯದಾಗಲಿ.